ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಬಳಸುವಂಥ ಹಣದ ಮೇಲೆ ಕಾಣುವ ಈ ಚಿಹ್ನೆ ಎಲ್ಲರಿಗೂ ಪರಿಚಿತ. ಆದರೆ ಈ ಚಿಹ್ನೆಯನ್ನು ಯಾರು ವಿನ್ಯಾಸ ಮಾಡಿದರು ಎಂದು ನಿಮಗೆ ಗೊತ್ತೇ? 2010ರಲ್ಲಿ ಭಾರತ ಸರ್ಕಾರವು ಭಾರತೀಯ ರೂಪಾಯಿಗೆ ಒಂದು ಅಧಿಕೃತ ಚಿಹ್ನೆ ಬೇಕೆಂದು ಸ್ಪರ್ಧೆಯನ್ನು ಆಯೋಜಿಸಿತ್ತು. ಆ ಸ್ಪರ್ಧೆಯಲ್ಲಿ ಸಾವಿರಾರು ಡಿಸೈನ್ಗಳು ಬಂದವು. ಆದರೆ ಅಂತಿಮವಾಗಿ ಗೆದ್ದದ್ದು ಡಾಕ್ಟರ್ ಉದಯ್ ಕುಮಾರ್ ಧರ್ಮಲಿಂಗ ಅವರ ವಿನ್ಯಾಸ. ಈ ಚಿಹ್ನೆಯಲ್ಲಿ ಕನ್ನಡದ ರ ಅಕ್ಷರದ ತೋರ್ಪು ಹಾಗೂ ಇಂಗ್ಲಿಷ್ನ "R" ಅಕ್ಷರದ ರೂಪು ಸೇರಿಕೊಂಡಿದೆ. ಮೇಲಿರುವ ಎರಡು ಸಮಾಂತರ ರೇಖೆಗಳು ರಾಷ್ಟ್ರದ ಸಮಾನತೆ ಮತ್ತು ಆರ್ಥಿಕ ಸ್ಥಿರತೆಯ ಸಂಕೇತವಾಗಿದೆ. ಈ ಅದ್ಭುತ ಚಿಹ್ನೆಯನ್ನು ವಿನ್ಯಾಸ ಮಾಡಿದವರು ಡಾಕ್ಟರ್ ಉದಯ್ ಕುಮಾರ್ ಧರ್ಮಲಿಂಗಂ, ತಮಿಳುನಾಡಿನವರು. ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬಾಂಬೆಯಲ್ಲಿ ಡಿಸೈನ್ ವಿಭಾಗದಲ್ಲಿ PhD ಮಾಡಿದ್ದಾರೆ. 2010 ಜುಲೈ 15ರಂದು ರೂಪಾಯಿ ಚಿಹ್ನೆಯನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಲಾಗಿದೆ. ಇದೀಗ ನೋಟುಗಳಿಂದ ಹಿಡಿದು ಕಂಪ್ಯೂಟರ್ ಕೀಬೋರ್ಡ್ಗಳಲ್ಲಿಯೂ ಈ ಚಿಹ್ನೆಯನ್ನು ಕಾಣಬಹುದು. ಇಂತಹ ಸಣ್ಣ ಚಿಹ್ನೆಯಲ್ಲೇ ಒಂದು ದೇಶದ ಸಂಸ್ಕೃತಿ, ಆರ್ಥಿಕತೆ ಮತ್ತು ಗುರುತು ಅಡಗಿದೆ. ಅದಕ್ಕಾಗಿಯೇ ನಮ್ಮ ರೂಪಾಯಿ ಚಿಹ್ನೆ ನಮ್ಮ ಗೌರವದ ಚಿಹ್ನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.